BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅಲ್ಪಸಂಖ್ಯಾತರು ಶಿಯಾ ಸಮುದಾಯ ವಿಶೇಷವಾಗಿ ಅದರಲ್ಲಿ ಹೆಚ್ಚಿನಾಗಿ ಶಿಯಾ ಇದ್ದಾರೆ. ಅಲ್ಲಿ ಅಲ್ಲಿ ನೂರು ಜನಕ್ಕೂ ಹೆಚ್ಚು ನಮ್ಮ ವಿದ್ಯಾರ್ಥಿಗಳು ಇರಾನ್ನಲ್ಲಿ ಟೆಹರಾನ್ ಮತ್ತು ವಿವಿಧ ಸ್ಥಳಗಳಲ್ಲಿ ಸಿಲುಕೊಂಡಿದ್ದಾರೆ. ಅವರನ್ನ ಸುರಕ್ಷಿತವಾಗಿ ತರಲಿಕ್ಕೆ ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ, ವಿದೇಶಾಂಗ ಸಚಿವಾಲಯ ಕೆಲಸ ಮಾಡ್ತಾ ಇದೆ. ನಾನು ನಿರಂತರವಾಗಿ ಆ ಒಂದು ಡಿಪಾರ್ಟ್ಮೆಂಟ್ ಜೊತೆ ನಾನು ಕೂಡ ಮಾತನಾಡ್ತಾ ಎಲ್ಲ ಫಾಲೋ ಮಾಡ್ತಾ ಇದ್ದೀನಿ. ಇವತ್ತು ಸಾಧ್ಯ ಆದರೆ ಆ ವಿದ್ಯಾರ್ಥಿಗಳ ಜೊತೆ ಕೂಡ ನಾನು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಮಾತನಾಡಿ ಅವ್ರಿಗೆ ಧೈರ್ಯ ಹೇಳಿ ಅವರನ್ನ ಸುರಕ್ಷಿತವಾಗಿ ಕರ್ಕೊಂಡು ಬರುವಂಥ ಪ್ರಾಮಾಣಿಕ ಕೆಲಸ ನಮ್ಮ ಸರ್ಕಾರದಿಂದ ನಾವು ಮಾಡ್ತೀವಿ. ಅಲ್ಪಸಂಖ್ಯಾತರು ಶಿಯಾ ಸಮುದಾಯ ವಿಶೇಷವಾಗಿ ಅದರಲ್ಲಿ ಹೆಚ್ಚಿನಾಗಿ ಶಿಯಾ ಇದ್ದಾರೆ. ಅಲ್ಲಿ ಅಲ್ಲಿ ನೂರು ಜನಕ್ಕೂ ಹೆಚ್ಚು ನಮ್ಮ ವಿದ್ಯಾರ್ಥಿಗಳು ಇರಾನ್ನಲ್ಲಿ ಟೆಹರಾನ್ ಮತ್ತು ವಿವಿಧ ಸ್ಥಳಗಳಲ್ಲಿ ಸಿಲುಕೊಂಡಿದ್ದಾರೆ. ಅವರನ್ನ ಸುರಕ್ಷಿತವಾಗಿ ತರಲಿಕ್ಕೆ ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ, ವಿದೇಶಾಂಗ ಸಚಿವಾಲಯ ಕೆಲಸ ಮಾಡ್ತಾ ಇದೆ. ನಾನು ನಿರಂತರವಾಗಿ ಆ ಒಂದು ಡಿಪಾರ್ಟ್ಮೆಂಟ್ ಜೊತೆ ನಾನು ಕೂಡ ಮಾತನಾಡ್ತಾ ಎಲ್ಲ ಫಾಲೋ ಮಾಡ್ತಾ ಇದ್ದೀನಿ. ಇವತ್ತು ಸಾಧ್ಯ ಆದರೆ ಆ ವಿದ್ಯಾರ್ಥಿಗಳ ಜೊತೆ ಕೂಡ ನಾನು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಮಾತನಾಡಿ ಅವ್ರಿಗೆ ಧೈರ್ಯ ಹೇಳಿ ಅವರನ್ನ ಸುರಕ್ಷಿತವಾಗಿ ಕರ್ಕೊಂಡು ಬರುವಂಥ ಪ್ರಾಮಾಣಿಕ ಕೆಲಸ ನಮ್ಮ ಸರ್ಕಾರದಿಂದ ನಾವು ಮಾಡ್ತೀವಿ. ಮಾತಾಡದೆ ಸಂವಿಧಾನ ಬುಕ್ ಇಟ್ಕೊಂತಾರಪ್ಪ ಕಾಂಗ್ರೆಸ್ ಅವರು, ಪಾರ್ಲಿಮೆಂಟ್ ಇಂದ ಹಿಡಿದು ಹಳ್ಳಿವರೆಗೂ ಹಿಂಗೆ ಇಟ್ಕೊಂತಾರೆ ರೆಡ್ ಬುಕ್ ಇದೆ ಅಂತ ಹೇಳೋದು. ನಾನು ಮರ್ತೋದ್ರು ನೀವೇ ಎತ್ಕೊಡ್ತಾ ಇದ್ರಿ. ಆ ಆ ಕೋಮಲ್ಲು ಎಷ್ಟು ಕಷ್ಟಪಟ್ಟು ಕ್ಯಾಬಿನೆಟ್ನಲ್ಲಿಟ್ಟು ಮಾಡಿಸಿದ್ರು. ಇವ್ರು ಬರ್ತಾನೆ ರದ್ದು ಮಾಡಿದ್ರು. ತಿರ್ಗ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ತಿರ್ಗ ಅದು ಸರಿ ಇದೆ ಅಂತ ಮಾಡಿದ್ರು. ಎಲ್ಲ ನನ್ನ ಮೇಲೆ ದುರುದ್ದೇಶ ಇಟ್ಕೊಂಡು ನನ್ನ ಮೇಲೆ ದ್ವೇಷ ಮಾಡಕ್ ಹೋಗಿ ನಮ್ಮ ಜಿಲ್ಲೆ ರೈತರ ಮೇಲೆ ಮಾಡಕ್ ಕೊಟ್ಟಿದ್ದಾರೆ. ಇದ್ರ ಅನ್ಯಾಯ ಯಾರಿಗಾಗ್ತಾ ಇದೆ? ಇದ್ರ ಬಿಸಿ ಯಾರಿಗೆ ತಟ್ತಾ ಇರೋದು? ನಮ್ಮ ರೈತರಿಗೆ, ನಮ್ಮ ರೈತರ ಮಕ್ಕಳಿಗೆ. ಕೋಲಾರನಲ್ಲಿ ಚುನಾವಣೆ ಆಗ್ತಾ ಇದೆ. ಇಲ್ಲಿ ಇನ್ನ ಅದ್ರದ್ದು ಡಿಲಿಮಿಟೇಷನ್ ಆಗಿಲ್ಲ ಸರಿಯಾಗಿ ಸರಿಯಾಗಿ ಚುನಾವಣೆ ಮಾತಾಡದೆ ಸಂವಿಧಾನ ಬುಕ್ ಇಟ್ಕೊಂತಾರಪ್ಪ ಕಾಂಗ್ರೆಸ್ ಅವರು, ಪಾರ್ಲಿಮೆಂಟ್ ಇಂದ ಹಿಡಿದು ಹಳ್ಳಿವರೆಗೂ ಹಿಂಗೆ ಇಟ್ಕೊಂತಾರೆ ರೆಡ್ ಬುಕ್ ಇದೆ ಅಂತ ಹೇಳೋದು. ನಾನು ಮರ್ತೋದ್ರು ನೀವೇ ಎತ್ಕೊಡ್ತಾ ಇದ್ರಿ. ಆ ಆ ಕೋಮಲ್ಲು ಎಷ್ಟು ಕಷ್ಟಪಟ್ಟು ಕ್ಯಾಬಿನೆಟ್ನಲ್ಲಿಟ್ಟು ಮಾಡಿಸಿದ್ರು. ಇವ್ರು ಬರ್ತಾನೆ ರದ್ದು ಮಾಡಿದ್ರು. ತಿರ್ಗ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ತಿರ್ಗ ಅದು ಸರಿ ಇದೆ ಅಂತ ಮಾಡಿದ್ರು.
ಎಲ್ಲ ನನ್ನ ಮೇಲೆ ದುರುದ್ದೇಶ ಇಟ್ಕೊಂಡು ನನ್ನ ಮೇಲೆ ದ್ವೇಷ ಮಾಡಕ್ ಹೋಗಿ ನಮ್ಮ ಜಿಲ್ಲೆ ರೈತರ ಮೇಲೆ ಮಾಡಕ್ ಹೊರಟಿದ್ದಾರೆ. ಇದರ ಅನ್ಯಾಯ ಯಾರಿಗಾಗ್ತಾ ಇದೆ? ಇದರ ಬಿಸಿ ಯಾರಿಗೆ ತಟ್ತಾ ಇರೋದು? ನಮ್ಮ ರೈತರಿಗೆ, ನಮ್ಮ ರೈತರ ಮಕ್ಕಳಿಗೆ. ಕೋಲಾರನಲ್ಲಿ ಚುನಾವಣೆ ಆಗ್ತಾ ಇದೆ, ಇಲ್ಲಿ ಇನ್ನ ಅದರದ್ದು ಡಿಲಿಮಿಟೇಷನ್ ಆಗಿಲ್ಲ, ಸರಿಯಾಗಿ ಸರಿಯಾಗಿ ಚುನಾವಣೆ ಆಗ್ಲಿಲ್ಲ. ಐದು ವರ್ಷ ಆದ್ಮೇಲೆ ನೀವೆಲ್ಲಾದ್ರೂ ನೋಡಿದಿರೇನ್ರಿ? ಯಾವ ಸಂವಿಧಾನದಲ್ಲಿ ಮಾತಾಡದೆ ಸಂವಿಧಾನ ಬುಕ್ ಇಟ್ಕೊಂತಾರಪ್ಪ ಕಾಂಗ್ರೆಸ್ ಅವರು, ಪಾರ್ಲಿಮೆಂಟ್ ಇಂದ ಹಿಡಿದು ಹಳ್ಳಿವರೆಗೂ ಹಿಂಗೆ ಇಟ್ಕೊಂತಾರೆ ರೆಡ್ ಬುಕ್. ಸಂವಿಧಾನದಲ್ಲಿ ಯಾವ ಬೈಲಾದಲ್ಲಿ ಇದೆ ಹೇಳ್ಬಿಡಿ. ಐದು ವರ್ಷ ಆದ್ಮೇಲೆ ಆರನೇ ವರ್ಷ ಆಗೋಯ್ತು, ಇದು ಏಳನೇ ವರ್ಷನಾ ಆಡಳಿತ ಮಾಡ್ತಾ ಇದ್ದಾರೆ ಅಲ್ಲಿ ಕೋಮಲ್ನಲ್ಲಿ. ಇವಾಗೇನೋ ಕರೆದಿದ್ದಾರೆ ಅಲ್ಲಿ ಎಲೆಕ್ಷನ್. ನಮ್ದು ಚೀಮೂಲು ಇನ್ನೂ ಕೂಡ ಏನೂ ಆಗ್ಲೇ ಇಲ್ಲ. ಇದು ಕೂಡ ಆಗ್ರಹ ಮಾಡ್ತೀನಿ, ಆದಷ್ಟು ಬೇಗ ಇಲ್ಲಿ ಚುನಾವಣೆ ಆಗ್ಬೇಕು, ಪಾರದರ್ಶಕವಾಗಿ ಆಗ್ಬೇಕು. ಡಿಲಿಮಿಟೇಷನ್ ಅಷ್ಟೇ, ನಿಮ್ಮ ಮೂವಿನ ನೇರಕ್ಕೆ ಮಾಡಕ್ ಹೋಗ್ಬೇಡಿ. ಭೌಗೋಳಿಕವಾಗಿ ಕಾನೂನು ರೀತಿ ಏನಿದೆ ಅದರ ರೀತಿನೇ ನೀವು ಮಾಡಬೇಕು. ಮಾಡದೇ ಇದ್ರೆ ಕೋರ್ಟ್ ಇದೆ. ನೀವೇನೋ ಆಡಳಿತ ಇದೆ ನಮ್ಮ ಕೈಯಲ್ಲಿ ಮಾಡ್ಬಿಡ್ತೀವಿ ಅಂತಂದ್ರೆ ನಾವೇನು ಸುಮ್ಮನೆ ಇರಲ್ಲ. ನಮ್ಗೆ ಗೊತ್ತಿದೆ ನ್ಯಾಯ ಹೆಂಗ್ ಕೊಡಿಸ್ಬೇಕು ನಮ್ಮ ಜಿಲ್ಲೆಗೆ ಅಂತ ನಾವು ಮಾಡಿಸ್ತೀವಿ.